ಕುಮಟಾ ತಾಲೂಕಿನ ಹೆಗಡೆ ಮಂಡಳದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ವಿಜಯದಶಮಿ ಉತ್ಸವ ಶ್ರೀ ಶಾಂತಿಕಾಂಬ ದೇವಾಲಯದ ಆವರಣದಲ್ಲಿ ನಡೆಯಿತು.
ಸಂಘದ ಧ್ವಜಾರೋಹಣದ ನಂತರ ಡಾಕ್ಟರ್ ಹೆಗಡೆವಾರ್ ಹಾಗೂ ಗುರೂಜಿಯವರಿಗೆ ನಮನ ಸಲ್ಲಿಸಿ ವೇದಿಕೆ ಕಾರ್ಯಕ್ರಮ ಪ್ರಾರಂಭಗೊಂಡಿತು. ಮುಖ್ಯ ಅತಿಥಿಗಳಾಗಿ ಗ್ರಾಮದ ನಿವೃತ್ತ ಸೈನಿಕರಾದ ನಾಗೇಶ್ ಪಟ್ಗಾರ್ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಬೌದ್ಧಿಕವನ್ನು ಪರ್ಯಾವರಣ ಸಂರಕ್ಷಣಾ ಗತಿವಿಧಿಯ ಕರ್ನಾಟಕ ದಕ್ಷಿಣ ಮತ್ತು ಉತ್ತರ ಪ್ರಾಂತಗಳ ಸಂಯೋಜಕರು ನಡೆಸಿಕೊಟ್ಟರು. ಅತಿಥಿಗಳಾಗಿ ಆಗಮಿಸಿದ್ದ ನಾಗೇಶ್ ಪಟ್ಗಾರ್ ಮಾತನಾಡಿ, ಸಂಘದ ಕಾರ್ಯಚಟುವಟಿಕೆ ಬಗ್ಗೆ ತುಂಬಾ ಹೆಮ್ಮೆ ಹಾಗೂ ಸಂತೋಷ ಇದೆ. ದೇಶದ ಬಗ್ಗೆ ಪ್ರೇಮ, ದೇಶ ಸೇವೆ ಬಗ್ಗೆ ಸಂಘದಿಂದ ಕಲಿಯಬಹುದಾಗಿದೆ. ನನ್ನ ಮಗನನ್ನು ಕೂಡ ನಾನು ಸಂಘದ ಶಾಖೆಗೆ ಕಳುಹಿಸುತ್ತಿದ್ದೇನೆ. ಸಂಘವು 100 ವರ್ಷ ಪೂರೈಸಿದೆ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಶುಭ ಕೋರುತ್ತೇನೆ. ಪ್ರತಿಯೊಬ್ಬರೂ ದೇಶದ ಸೇವೆ ಹಾಗೂ ದೇಶಪ್ರೇಮ ಮೈಗೂಡಿಸಿಕೊಂಡು ಹಿಂದುತ್ವವನ್ನ ಈ ದೇಶದಲ್ಲಿ ಉಳಿಸಿ ಬೆಳೆಸಬೇಕಾಗಿದೆ. ನಾನು ಸೈನಿಕನಾಗಿ ದೇಶ ಸೇವೆಯಲ್ಲಿ ತೊಡಗಿ ದೇಶ ಸೇವೆ ಮಾಡಿದ ಹೆಮ್ಮೆ ಇದೆ. ಈಗಲೂ ಕೂಡ ದೇಶ ಸೇವೆಗೆ ಹೋಗೋಣ ಅಂತ ತುಂಬಾ ಬಾರಿ ಅನಿಸುತ್ತದೆ ಎಂದರು. ಜಯರಾಮ್ ಬೊಳ್ಳಾಜೆಯವರು ಸಂಘದ 100 ವರ್ಷ ತುಂಬಿದ ಬಗ್ಗೆ, ಸಂಘ ನಡೆದು ಬಂದ ದಾರಿ, ಸಂಘವು ಕೈಗೊಳ್ಳುವ ದೇಶ ಸೇವೆಯ ಬಗ್ಗೆ ವಿಸ್ತೃತವಾಗಿ ತಿಳಿಸಿದರು. ನೂರಾರು ಸ್ವಯಂ ಸೇವಕರು ಉಪಸ್ಥಿತರಿದ್ದರು. ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಮಸ್ಥರು ಹಾಗೂ ಮಾತೆಯರು ಆಗಮಿಸಿ ಕಾರ್ಯಕ್ರಮ ಕಣ್ತುಂಬಿಕೊಂಡರು. ಪ್ರಮುಖರಾದ ವಿನೋದ್ ಪ್ರಭುರವರು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯುವಂತೆ ಶ್ರಮಿಸಿದರು. Canara plus news, Kumta.